ಮೊದಲೇದಾಗಿ ಸಮಸ್ತ ಕರ್ನಾಟಕ ರಾಜ್ಯದ ಬಂಧು ಬಾಂಧವರ ನಮ್ಮೆಲ್ಲರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ವಿಶ್ವವಿಖ್ಯಾತ ಮೈಸೂರು ದಸರಾ ಹಬ್ಬದಲ್ಲಿ ವಿಶೇಷವಾಗಿ ಎರಡನೇ ದಿನ ಮಹಿಳಾ ದಸರಾವನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಇವತ್ತು ತಾಯಿ ಚಾಮುಂಡಿ ಆಶೀರ್ವಾದ ತೆಗೆದುಕೊಂಡು ಬಂದಿದ್ದೀನಿ ಸೊ ಬಹಳಷ್ಟು ಅಭಿಮಾನ ಅನ್ಸುತ್ತೆ ಯಾಕಂತಂದ್ರೆ ಬರೀ ದೇಶದಲ್ಲಿ ಅಷ್ಟೇ ಅಲ್ಲ ವಿದೇಶದಲ್ಲಿನೂ ಪ್ರಖ್ಯಾತಿಯನ್ನು ಹೊಂದಿದಂತ ಈ ಮೈಸೂರು ದಸರಾದಲ್ಲಿ ವಿಶೇಷವಾಗಿ ಮಹಿಳೆಯರಿಗೋಸ್ಕರ ಮಹಿಳಾ ದಸರಾ ಸ್ವಾಭಿಮಾನದ ಹೆಜ್ಜೆಯನ್ನು ಭವಿಷ್ಯದ ಕಡೆ ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇರುವಂತ ಎಲ್ಲ ಮಹಿಳೆಯರ ಒಂದು ಸ್ಟಾಲ್ ಗಳನ್ನ ಇವತ್ತು ಉದ್ಘಾಟನೆ ಮಾಡಿ ಅವರ ಸ್ವಾಭಿಮಾನಕ್ಕೆ ಇನ್ನೊಂದು ಹೆಮ್ಮೆಯ ಗೆರಿ ಅನ್ನೋ ಹಾಗೆ ಒಂದು ಕಾರ್ಯಕ್ರಮದಲ್ಲಿ ಅವರ ಜೊತೆ ಪ್ರೀತಿ ವಿಶ್ವಾಸವನ್ನು ಹಂಚಿಕೊಂಡು ಹೋಗಿ ಸ್ಟಾಲ್ ಗಳಿಗೆಲ್ಲ ವಿಸಿಟ್ ಮಾಡಿದ್ರಿ ಎಲ್ಲರೂ ಮಹಿಳಾ ಸ್ವ ಅವರೇ ಎಲ್ಲರೂ ಕೂಡ ಸ್ಟಾಲ್ ಗಳನ್ನ ಇಟ್ಟಿರುವಂತದ್ದು ಸ್ಟಾಲ್ ಗಳಲ್ಲಿ ತುಂಬಾ ಸ್ಪೆಷಲ್ ಇದೆ ಒಂದು ಕಾಲದಲ್ಲಿ ಬರೀ ಮನೆಗಷ್ಟೇ ಸೀಮಿತ ಮಹಿಳೆ ನಾಲ್ಕು ಗೋಡೆ ಮಧ್ಯದಲ್ಲಿ ಸೀಮಿತ ಅನ್ನುವಂಥ ಒಂದು ಕಾಲ ಇತ್ತು ಅದಾದ್ಮೇಲೆ ಮಕ್ಕಳನ್ನ ಹೆರುವಂತದಷ್ಟೇ ಒಂದು ಕಾಲ ಇತ್ತು ಬಟ್ ಇತ್ತೀಚಿನ ದಿನದಲ್ಲಿ ಪುರುಷ ಪ್ರಧಾನ ಸಮಾಜದಲ್ಲಿ ತಮ್ಮ ಎಲ್ಲರನ್ನು ಹಿಡ್ಕೊಂಡು ಪುರುಷರು ಎಲ್ಲರೂ ಕೂಡ ಮಹಿಳೆಯನ್ನ ಹೊಸ ಹೆಜ್ಜೆ ಇಡುವ ಹಾಗೆ ತಾವು ಕೂಡ ಎಲ್ಲರೂ ಪ್ರೇರಣೆ ಮಾಡ್ತಾ ಇದ್ದೀರ ಇವತ್ತು ವಿಶೇಷವಾಗಿ ಈ ಸ್ಟಾಲ್ಗಳಲ್ಲಿ ಹತ್ತರಿಂದ ಹದಿನೈದು ಸ್ಟಾಲ್ಗಳು ಗೃಹಲಕ್ಷ್ಮಿಯ ಹಣವನ್ನ ಉಪಯೋಗ ಮಾಡಿಕೊಂಡು ಮಾಡಿದಂತ ಆಸೆ ಏನಾಗಿತ್ತು ಅಂತಂದ್ರೆ ಮಹಿಳೆಯರನ್ನ ಸ್ವಾಭಿಮಾನ ಮಾಡಬೇಕು ಸ್ವಾಭಿಮಾನದಿಂದ ಸ್ವಾವಲಂಬನೆ ಜೀವನ ಮಾಡ್ಲಿಕ್ಕೆ ಸೊ ಈ ಒಂದು ಹತ್ತು ಹನ್ನೆರಡು ಸ್ಟಾಲ್ಗಳನ್ನ ನೋಡಿದ್ರೆ ಎಲ್ಲ ಒಂದು ಸ್ವಾರ್ಥಕತೆಯ ಭಾವನೆ ನಮ್ಗೆ ಮೂಡ್ತಾ ಇದೆ ನನಗೆ ಈ ಬಗ್ಗೆ ಏನು ಅಷ್ಟು ಜಾಸ್ತಿ ಗೊತ್ತಿಲ್ಲ ಹಬ್ಬದ ರಾಜಕಾರಣ ಮಾಡುವಂತ ಅವರು ಉದ್ಘಾಟನೆಯನ್ನ ಮಾಡಿದ್ರು ಎಲ್ಲವೂ ಕೂಡ ನಿನ್ನೆ ಸರಾಗವಾಗಿ ಬಹಳ ವಿಜೃಂಭಣೆಯಿಂದ ಆಯ್ತು ಬಟ್ ಈಗ ಅದೆಲ್ಲವೂ ಆದ್ಮೇಲೆ ವಿರೋಧ ಮಾಡುವಂತವರು ಕೂಡ ಒಪ್ಪಿಕೊಳ್ಳುವಂತ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಒಂದಷ್ಟು ಜನ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ ಯಾರೆಲ್ಲ ವಿರೋಧ ಮಾಡಿದ್ರು ಅಲ್ಲೂ ಕೂಡ ಒಂದಷ್ಟು ಅಕ್ಸೆಪ್ಟೆನ್ಸ್ ಕಾಣಿಸ್ತಾ ಇದೆ ಕರ್ನಾಟಕ ರಾಜ್ಯಕ್ಕೆ ಭಾರತ ಹೆಮ್ಮೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಭಾರತ ದೇಶಕ್ಕೆ ವಿಶೇಷವಾಗಿ ಒಂದು ಮೈನಾರಿಟಿ ಸಮಾಜದಿಂದ ಬಂದಂತ ಒಬ್ಬ ಮಹಿಳೆ ಗೋಕರ್ಣ ಪ್ರಶಸ್ತಿಯನ್ನ ಸಾಹಿತ್ಯ ಲೋಕದಲ್ಲಿ ತೆಗೆದುಕೊಂಡು ಬಂದಿರೋದೇ ಒಂದು ದೊಡ್ಡ ಹಿರಿಮೆ ಗರಿಮೆ ಸಾಹಿತಿಗಳಿಗೆ ಕವಿಗಳಿಗೆ ವಿಶೇಷವಾಗಿ ಸಮಾಜಮುಖಿಯಾಗಿ ಚಿಂತನೆ ಮಾಡುವಂತವರನ್ನ ಒಂದು ಜಾತಿ ಒಂದು ಬಣ್ಣವನ್ನ ಕಟ್ಟಿ ಆ ಒಂದು ದುರ್ಬೀನ್ ನೋಡುವಂತದ್ದು ನನ್ನ ಮಟ್ಟಿಗೆ ನಾನು ನನ್ನ ಮಟ್ಟಿಗೆ ಅದು ಅಕ್ಷಮ್ಯ ಅಪರಾಧ ಅಂತ ಹೇಳುತ್ತೆ ಹೇಳಿಕ್ಕೆ ನಾನ್ ಬಯಸ್ತೀನಿ ಯಾಕಂತಂದ್ರೆ ಈ ಸಾಹಿತಿಗಳಿಗೆ ನಾವು ಜಾತಿ ಬಣ್ಣ ಎಲ್ಲಾ ಕಟ್ಬಿಟ್ರೆ ನಮ್ಮ ಸಾಹಿತ್ಯವನ್ನ ಶ್ರೀಮಂತ ಮಾಡುವಂತ ಇಂಥವ್ರಿಗೆ ಅದು ಬಹಳ ದೊಡ್ಡ ತಪ್ಪಾಗುತ್ತೆ ಅವರು ನಿನ್ನೆ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲಿ ಮಾಡಿದ್ದಾರೆ ಯಾರೇ ಆಗ್ಲಿ ಕೂಡ ಅದನ್ನ ಒಪ್ಕೊಂಡಿದ್ದಾರೆ ಒಪ್ಕೊಳ್ಬೇಕು ಜಾತಿ ಸಮೀಕ್ಷೆ ಆರಂಭ ಆಗಿದೆ ಮೇಡಮ್ ಶೈಕ್ಷಣಿಕ ಸಮೀಕ್ಷೆ ಬಟ್ ಆದ್ರೆ ಈಗ ಇರುವಂತ ಚರ್ಚೆ ಲಿಂಗಾಯತ ಕ್ರಿಶ್ಚಿಯನ್ ಪೂರ್ವ ಕ್ರಿಶ್ಚಿಯನ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣ ಅವರು ಸರ್ಕಾರ ಧೋರಣೆ ಮಾಡ್ತಾ ಇದೆ ಇದನ್ನ ಕೈ ಬಿಡಬೇಕು ಅಂತ ಹೇಳಿ ಸ್ವಪಕ್ಷೀಯರು ನಿಮ್ಮದೇ ಪಕ್ಷದ ರಾಜಣ್ಣ ಅವರು ಮಾಜಿ ಸಚಿವರು ನಿನ್ನೆ ಒಂದಷ್ಟು ಆಕ್ರೋಶವನ್ನು ಹೊರ ಹಾಕ್ತಾರೆ ನೋಡಿ ರಾಜಣ್ಣ ಅವರು ಏನ್ ಮಾತಾಡಿದ್ರೆ ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ ಬಟ್ ಪ್ರಾಮಾಣಿಕವಾಗಿ ಹೇಳ್ಬೇಕು ಅಂತಂದ್ರೆ ಇಂಥ ಗೊಂದಲಕ್ಕೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಈಗಾಗ್ಲೇ ತೆರೆನೇ ಎಳ್ದಿದ್ದಾರೆ ಅಹ್ ಕ್ಯಾಬಿನೆಟ್ ನಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿದೆ ಇದಕ್ಕೆ ಈಗಾಗಲೇ ಇದು ಇನ್ನೂ ಕೂಡ ಗ್ಯಾರಂಟಿ ಯೋಜನೆಯಲ್ಲಿ ನಿಮ್ಮ ಇಲಾಖೆ ಇನ್ನೂ ಬಹಳಷ್ಟು ಜನಕ್ಕೆ ಬಂದೇ ಇಲ್ಲ ನೋಡಿ ಒಂದು ಕೋಟಿ ಇಪ್ಪತ್ನಾಲ್ಕ ಲಕ್ಷ ಜನ್ ಜನರಿಗೆ ಇಲ್ಲಿವರೆಗೆ ಇಪ್ಪತ್ತೆರಡು ಕಂತುಗಳನ್ನ ನಾವ್ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ ಈಗ ಮೂರು ದಿನದ ಹಿಂದೆ ಮತ್ತೆ ಒಂದು ಕಂತು ಅಂದ್ರೆ ಜುಲೈ ತಿಂಗಳ ಕಂತನ್ನ ಬಿಡುಗಡೆ ಮಾಡಿದ್ದೀನಿ ಇನ್ನ ಬಾಕಿ ಇರೋದು ಬರೀ ಆಗಸ್ಟ್ ತಿಂಗಳು ತಮ್ಮ ಒಂದು ಮಾಹಿತಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ ಸೊ ಜುಲೈ ತಿಂಗಳ ಹಣವನ್ನ ಕೂಡ ಯಾಕಂದ್ರೆ ಮೊದಲೇದಾಗಿ ಸಮಸ್ತ ಕರ್ನಾಟಕ ರಾಜ್ಯದ ಬಂದು ಬಾಧಿ ನಮ್ಮೆಲ್ಲರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ವಿಶ್ವವಿಖ್ಯಾತ ಮೈಸೂರು ದಸರಾ ಹಬ್ಬದಲ್ಲಿ ವಿಶೇಷವಾಗಿ ಎರಡನೇ ದಿನ ಮಹಿಳಾ ದಸರಾವನ್ನ ಉದ್ಘಾಟನೆ ಮಾಡ್ಲಿಕ್ಕೆ ತಾಯಿ ಚಾಮುಂಡಿ ಆಶೀರ್ವಾದ ತೆಗೆದುಕೊಂಡು ಬಂದಿದ್ದೀನಿ ಸೊ ಬಹಳಷ್ಟು ಅಭಿಮಾನ ಅನ್ಸುತ್ತೆ ಯಾಕಂತಂದ್ರೆ ಬರೀ ದೇಶದಲ್ಲಿ ಅಷ್ಟೇ ಅಲ್ಲ ವಿದೇಶದಲ್ಲಿನೂ ಪ್ರಖ್ಯಾತಿಯನ್ನು ಹೊಂದಿದಂತ ಈ ಮೈಸೂರು ದಸರಾದಲ್ಲಿ ವಿಶೇಷವಾಗಿ ಮಹಿಳೆಯರಿಗೋಸ್ಕರ ಮಹಿಳಾ ದಸರಾ ಸ್ವಾಭಿಮಾನದ ಹೆಜ್ಜೆಯನ್ನು ಭವಿಷ್ಯದ ಕಡೆ ದಿಟ್ಟ ಹೆಜ್ಜೆನ ಇಡ್ತಾ ಇರುವಂತ ಎಲ್ಲಾ ಮಹಿಳೆಯರ ಒಂದು ಸ್ಟಾಲ್ ಗಳನ್ನ ಇವತ್ತು ಉದ್ಘಾಟನೆ ಮಾಡಿ ಅವರ ಸ್ವಾಭಿಮಾನಕ್ಕೆ ಇನ್ನೊಂದು ಹೆಮ್ಮೆಯ ಗೇರಿ ಅನ್ನೋ ಹಾಗೆ ಒಂದು ಕಾರ್ಯಕ್ರಮದಲ್ಲಿ ಅವರ ಜೊತೆ ಪ್ರೀತಿ ವಿಶ್ವಾಸವನ್ನ ಹಂಚಿಕೊಂಡು ಹೋಗ್ಲಿಕ್ಕೆ ಸ್ಟಾಲ್ ಗಳಿಗೆಲ್ಲ ವಿಸಿಟ್ ಮಾಡಿದ್ರಿ ಎಲ್ಲರೂ ಮಹಿಳಾ ಎಲ್ಲರೂ ಕೂಡ ಸ್ಟಾಲ್ ಗಳನ್ನ ಇಟ್ಟಿರುವಂತದ್ದು ಸ್ಟಾಲ್ ಗಳಲ್ಲಿ ತುಂಬಾ ಸ್ಪೆಷಲ್ ಇದೆ ಕಾಲದಲ್ಲಿ ಬರೀ ಮನೆಗ ಸೀಮಿತ ಮಹಿಳೆ ನಾಲ್ಕು ಗೋಡೆ ಮಧ್ಯದಲ್ಲಿ ಸೀಮಿತ ಅನ್ನೋಂತ ಒಂದು ಕಾಲ ಇತ್ತು ಅದಾದ್ಮೇಲೆ ಮಕ್ಕಳನ್ನ ಹೆರುವಂತದಷ್ಟೇ ಒಂದು ಕಾಲ ಇತ್ತು ಬಟ್ ಇತ್ತೀಚಿನ ದಿನದಲ್ಲಿ ಪುರುಷ ಪ್ರಧಾನ ಸಮಾಜದಲ್ಲಿ ತಮ್ಮ ಎಲ್ಲರನ್ನು ಹಿಡ್ಕೊಂಡು ಪುರುಷರು ಎಲ್ಲರೂ ಕೂಡ ಮಹಿಳೆಯನ್ನ ಹೊಸ ಹೆಜ್ಜೆ ಇಡುವ ಹಾಗೆ ತಾವು ಕೂಡ ಎಲ್ಲರೂ ಪ್ರೇರಣೆ ಮಾಡ್ತಾ ಇದ್ದೀರ ಇವತ್ತು ವಿಶೇಷವಾಗಿ ಈ ಗಳಲ್ಲಿ ಹತ್ತರಿಂದ ಹದಿನೈದು ಗಳು ಗೃಹಲಕ್ಷ್ಮಿಯ ಹಣವನ್ನ ಉಪಯೋಗ ಮಾಡಿಕೊಂಡು ಮಾಡಿದಂತ ಆಸೆ ಏನಾಗಿತ್ತು ಅಂತಂದ್ರೆ ಮಹಿಳೆಯರನ್ನ ಸ್ವಾಭಿಮಾನ ಮಾಡಬೇಕು ಸ್ವಾಭಿಮಾನದಿಂದ ಸ್ವಾವಲಂಬನೆ ಜೀವನ ಮಾಡ್ಲಿಕ್ಕೆ ಸೊ ಈ ಒಂದು ಹತ್ತು ಹನ್ನೆರಡು ಗಳನ್ನ ನೋಡಿದ್ರೆ ಎಲ್ಲ ಒಂದು ಸ್ವಾರ್ಥಕತೆಯ ಭಾವನೆ ನಮ್ಗೆ ಮೂಡ್ತಾ ಇದೆ

ಕರ್ನಾಟಕ ರಾಜ್ಯಕ್ಕೆ ಭಾರತ ದೇಶಕ್ಕೆ ಹೆಮ್ಮೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಭಾರತ ದೇಶಕ್ಕೆ ವಿಶೇಷವಾಗಿ ಒಂದು ಮೈನಾರಿಟಿ ಸಮಾಜದಿಂದ ಬಂದಂತ ಒಬ್ಬ ಮಹಿಳೆ ಭೂಕಂ ಪ್ರಶಸ್ತಿಯನ್ನ ಸಾಹಿತ್ಯ ಲೋಕದಲ್ಲಿ ತೆಗೆದುಕೊಂಡು ಬಂದಿರೋದೇ ಒಂದು ದೊಡ್ಡ ಹಿರಿಮೆ ಗರಿಮೆ ಸಾಹಿತಿಗಳಿಗೆ ಕವಿಗಳಿಗೆ ವಿಶೇಷವಾಗಿ ಸಮಾಜಮುಖಿಯಾಗಿ ಚಿಂತನೆ ಮಾಡುವಂತವರನ್ನ ಒಂದು ಜಾತಿ ಒಂದು ಬಣ್ಣವನ್ನ ಕಟ್ಟಿ ಆ ಒಂದು ದುರ್ಬೀನಿಂದ ನೋಡುವಂತ ನನ್ನ ಮಟ್ಟಿಗೆ ನಾನು ನನ್ನ ಮಟ್ಟಿಗೆ ಅದು ಅಕ್ಷಮ್ಯ ಅಪರಾಧ ಅಂತ ಹೇಳುತ್ತೆ ಹೇಳಿಕ್ಕೆ ನಾನು ಬಯಸ್ತೀನಿ ಯಾಕಂತಂದ್ರೆ ಈ ಸಾಹಿತಿಗಳಿಗೆ ನಾವು ಜಾತಿ ಬಣ್ಣ ಎಲ್ಲಾ ಕಟ್ಬಿಟ್ರೆ ನಮ್ಮ ಸಾಹಿತ್ಯವನ್ನ ಶ್ರೀಮಂತ ಮಾಡುವಂತ ಇಂತವ್ರಿಗೆ ಅದು ಬಹಳ ದೊಡ್ಡ ತಪ್ಪಾಗುತ್ತೆ ಅವರು ನಿನ್ನೆ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲಿ ಉದ್ಘಾಟನೆಯನ್ನ ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ ಯಾರೇ ಆಗ್ಲಿ ಕೂಡ ಒಪ್ಕೊಂಡಿದ್ದಾರೆ ಒಪ್ಕೊಳ್ಬೇಕು ಜಾತಿ ಸಮೀಕ್ಷೆ ಆರಂಭ ಆಗಿದೆ ಮೇಡಮ್ ಶೈಕ್ಷಣಿಕ ಸಮೀಕ್ಷೆ ಬಟ್ ಆದ್ರೆ ಈಗ ಇರುವಂತಹ ಚರ್ಚೆ ಲಿಂಗೈತಕ ಕ್ರಿಶ್ಚಿಯನ್ ಪೂರ್ವ ಕ್ರಿಶ್ಚಿಯನ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣ ಅವರು ಸರ್ಕಾರ ಧೋರಣೆ ಮಾಡ್ತಾ ಇದೆ ಇದನ್ನ ಕೈ ಬಿಡಬೇಕು ಅಂತ ಹೇಳಿ ಸ್ವಪಕ್ಷರು ನಿಮ್ಮದೇ ಪಕ್ಷದ ರಾಜಣ್ಣ ಅವರು ಮಾಜಿ ಸಚಿವರು ನಿನ್ನೆ ಒಂದಷ್ಟು ಆಕ್ರೋಶವನ್ನು ಹೊರ ಹಾಕ್ತಾರೆ ನೋಡಿ ರಾಜಣ್ಣ ಅವರು ಏನ್ ಮಾತಾಡಿದರೆ ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ ಬಟ್ ಪ್ರಾಮಾಣಿಕವಾಗಿ ಹೇಳ್ಬೇಕು ಅಂತಂದ್ರೆ ಇಂಥ ಗೊಂದಲಕ್ಕೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಈಗಾಗಲೇ ತೆರೆಯೇ ಎಳೆದಿದ್ದಾರೆ ಕ್ಯಾಬಿನೆಟ್ ನಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿದೆ ಇದಕ್ಕೆ ಈಗಾಗಲೇ ತೆರೆಯೇ ಇನ್ನೂ ಕೂಡ ಗ್ಯಾರಂಟಿ ಯೋಜನೆಯಲ್ಲಿ ನಿಮ್ಮ ಸಂಬಂಧಪಟ್ಟ ಇನ್ನೂ ಬಹಳಷ್ಟು ಜನಕ್ಕೆ ಬಂದೇ ಇಲ್ಲ ನೋಡಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನರಿಗೆ ಇಲ್ಲಿವರೆಗೆ ಇಪ್ಪತ್ತೆರಡು ಕಂತುಗಳನ್ನ ನಾವ್ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ ಈಗ ಮೂರು ದಿನದ ಹಿಂದೆ ಮತ್ತೆ ಒಂದು ಕಂತು ಅಂದ್ರೆ ಜುಲೈ ತಿಂಗಳ ಕಂತನ್ನ ಬಿಡುಗಡೆ ಮಾಡಿದ್ದೀನಿ ಇನ್ನ ಬಾಕಿ ಇರೋದು ಬರೀ ಆಗಸ್ಟ್ ತಿಂಗಳು ತಮ್ಮ ಒಂದು ಮಾಹಿತಿಗೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ ಸೊ ಜುಲೈ ತಿಂಗಳ ಹಣವನ್ನ ಕೂಡ ಯಾಕಂದ್ರೆ ದಸರಾ